ಎಲ್ಲರಿಗೂ ನಮಸ್ಕಾರಗಳು. ಮಾನವ ಸಮನ್ವಯ ಸಾಹಿತ್ಯ ಪರಿಷತ್ನವರು ಅಂತರ್ಜಾಲದಲ್ಲಿ ಸಾಹಿತ್ಯ ಮತ್ತು ಸಮಾಜ ಎಂಬ ವಿಚಾರ ಸಂಕಿರಣವನ್ನು 6ನೇ ಡಿಸೆಂಬರ್ 2020ರಲ್ಲಿ ಆಯೋಜಿಸಿದ್ದು, ಸದರಿ ಒಂದು ವಿಚಾರ ಸಂಕಿರಣದಲ್ಲಿ ನನ್ನನ್ನು ಆದರದಿಂದ ಆತಿಥ್ಯ ಭಾಷಣಕ್ಕೆ ಆಹ್ವಾನಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಾಹಿತ್ಯ ಮತ್ತು ಸಮಾಜ. ಬರವಣಿಗೆ ಇನ್ನೂ ಸಂಶೋಧನೆ ಆಗದ ಕಾಲದಲ್ಲಿ ಮಾನವರು ತಮಗಾದ ನೋವು ನಲಿವುಗಳನ್ನು ಹಂಚಿಕೊಳ್ಳಲು ಬಾಯ್ದೆರೆಯಾದ ದೃಷ್ಟಾಂತ ಸಾಮ್ಯಗಳನ್ನು ರೂಢಿಸಿಕೊಂಡಿದ್ದರು. ಜನಸಾಮಾನ್ಯರು ತಮಗಾದ ಅನುಭವ, ಸಮಾಜದ ಓರೆ ಕೋರೆಗಳನ್ನು ಮುಕ್ತವಾಗಿ ಪದಮಾಡಿ ಹಾಡಿ ತಣಿಯುತ್ತಿದ್ದರು ಮತ್ತು ಪರರಿಗೆ ತೃಪ್ತರಾಗಿಸುತ್ತಿದ್ದರು. ಅಕ್ಷರ ಮಾಧ್ಯಮ ಪ್ರಚಲಿತವಾದ ನಂತರ ತಾಳೆಗೆರೆ, ಶಾಸನ, ನಾಣ್ಯ ಮುಂತಾದವುಗಳ ಮೇಲೆ ದಾಖಲೀಕರಣ ಪ್ರಾರಂಭಿಸಿದರು. ಮುದ್ರಣ ಮಾಧ್ಯಮ ವಿಸ್ತೃತ ರೂಪ ತಾಳಿದ ಮೇಲೆ ಯುಗ ಯುಗಾಂತರದ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ, ಸಾಂಸ್ಕೃತಿಕ ಮಹತ್ತರದ ಘಟನೆಗಳನ್ನು ದಾಖಲೀಕರಣ ಮಾಡುತ್ತಾ ಬಂದರು. ಈ ವೈಜ್ಞಾನಿಕ ಮತ್ತು ತಂತ್ರಜ್ಞಾನದ ಯಶೋಗಾಥೆಯನ್ನು ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆ ಬಹುಶಃ ಯಾರಿಗೂ ಇಲ್ಲ ಅಂತಾನೆ ಭಾವಿಸಬಹುದು. ಈ ದಿಸೆಯಲ್ಲಿ ಬೆಳೆದು ಬಂದ ಸಾಹಿತ್ಯ ಜನ ಜೀವನ ಮತ್ತು ಸಮಾಜವನ್ನು ಪ್ರತಿನಿಧಿಸುವ ಪ್ರಬಲ ಮಾಧ್ಯಮವಾಗಿದೆ. ಸಾಹಿತ್ಯ ಮತ್ತು ಸಮಾಜ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸಮಾಜದ ಸಮಸ್ಯೆಗಳನ್ನು ಪ್ರತಿಬಿಂಬಿಸುವ ಮತ್ತು ಸೂಕ್ತ ಪರಿಹಾರ ನೀಡುವ ಕೆಲಸ ಸಮಾಜಮುಖಿ ಸಾಹಿತ್ಯಗಳಿಂದ ಮಾತ್ರ ಸಾಧ್ಯವಿದೆ. ಕರ್ನಾಟಕ ಸರ್ಕಾರ 2021ನೇ ಇಸ್ವಿಯನ್ನು ಕನ್ನಡ ಕಾಯಕ ಅಭಿಯಾನ ಎಂದು ಘೋಷಿಸಿದ್ದು, ಈ ದಿಶೆಯಲ್ಲಿ ಮಾನವ ಸಮನ್ವಯ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಮತ್ತು ಸಮಾಜ ಶೀರ್ಷಿಕೆ ಅಡಿಯಲ್ಲಿ ಮಾನವರನ್ನು ಒಂದುಗೂಡಿಸುವ ಮಹತ್ವಪೂರ್ಣ ವಿಚಾರ ಸಂಕಿರಣವನ್ನು ಏರ್ಪಡಿಸಿ ಎಲ್ಲ ಸಮುದಾಯದವರಲ್ಲಿ ಮಾನವೀಯ ಮೌಲ್ಯಗಳನ್ನು ಬಿತ್ತರಿಸುತ್ತಿರುವುದು ಶ್ಲಾಘನೀಯವಾಗಿದೆ. ಕ್ರಿಯಾಶೀಲ ಅಧ್ಯಯನದ ಮೂಲಕ ಸಾಹಿತ್ಯ ರಚನೆ ಸಾಧ್ಯ. ಸಮಾಜದ ಪರಿವರ್ತನೆ ಮತ್ತು ಪರಿಶುದ್ಧತೆಗೆ ಸಾಹಿತ್ಯ ಬೇಕು. ಸಾಹಿತ್ಯ ರಚನೆ ಕೆಲಸ ಇಲ್ಲದವರು ಮಾಡುವ ಮತ್ತು ಅದು ಕಪೋಲಕಲ್ಪಿತ, ಉಪಯೋಗಕ್ಕೆ ಇಲ್ಲದ್ದು ಅಂತ ಸಮಾಜದಲ್ಲಿ ಕೆಲವರು ತಾತ್ಸಾರ ಮಾಡುತ್ತಾರೆ. ಆದರೆ ಸಾಹಿತ್ಯ ಎಂಬ ಪದವಿಲ್ಲದ ಜೀವನವನ್ನು ಕಲ್ಪಿಸಿಕೊಳ್ಳಲು ಸಹ ಸಾಧ್ಯವಿಲ್ಲ ಎಂಬ ಸತ್ಯ ಅವರ ಅರಿವಿಗೆ ಬಂದಿರಲಿಕ್ಕಿಲ್ಲ. ಓದು, ಬರಹ, ವಿದ್ಯಾಭ್ಯಾಸ, ಲೆಕ್ಕ, ಜ್ಞಾನ, ವಿಜ್ಞಾನ, ನಾಟಕ, ಸಂವಾದ, ಮಾತು, ಕತೆ ಎಲ್ಲದಕ್ಕೂ ಸಾಹಿತ್ಯ ಬೇಕೇ ಬೇಕು. ಕರ್ನಾಟಕ ಹಾಗೂ ಜಗತ್ತಿನ ಇತಿಹಾಸದಲ್ಲಿ 12ನೇ ಶತಮಾನದ ಶರಣರ ಭಕ್ತಿ ಚಳವಳಿಯು ಬಹಳ ಗಮನಾರ್ಹ ಬದಲಾವಣೆಯನ್ನು ಉಂಟುಮಾಡಿತು. ವೈದಿಕ, ಜೈನ, ಬೌದ್ಧ ಮತಪಂಥಗಳ ವಿಚಾರವಾದ ಆಚಾರ ವಿಚಾರಗಳಿಂದ ಧರ್ಮ ಮತ್ತು ಸಾಮಾಜಿಕ ಕಿತ್ತಾಟದಲ್ಲಿ ಜನಸಾಮಾನ್ಯರು ಕಂಗೆಟ್ಟು ಪರಿತಪಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಕ್ರಾಂತಿಯೋಗಿ ಬಸವೇಶ್ವರ, ಆಧ್ಯಾತ್ಮಿಕ ಚೇತನ ಅಲ್ಲಮಪ್ರಭು, ಶಿವಯೋಗಿ ಸಿದ್ದರಾಮೇಶ್ವರ, ವೈರಾಗ್ಯನಿಧಿ ಅಕ್ಕಮಹಾದೇವಿ ಮೊದಲಾದವರು ರೂಪಿಸಿದ ವೈಚಾರಿಕ ಚಳವಳಿ ಸಾಮಾಜಿಕ ಜೀವನಕ್ಕೆ ಹೊಸದಾದ ದರ್ಶನವನ್ನು ತಂದುಕೊಟ್ಟಿತು.
ಅಸಮಾನತೆ, ಶೋಷಣೆಗಳಿಗೆ ಕಾರಣವಾಗಿದ್ದ ಜಾತಿ, ಧರ್ಮ, ವರ್ಣ ಭೇದ ಭಾವಗಳು ಹೆಚ್ಚಾಗಿ ಬಾಧಿಸುತ್ತಿದ್ದಂತಹ ಸಮಯದಲ್ಲಿ ಶರಣರು ಮಹಾಮನೆ ಕಟ್ಟಿ ಎಲ್ಲ ಸಮುದಾಯದವರನ್ನು ಒಂದುಗೂಡಿಸಿ ವಚನ ಸಾಹಿತ್ಯದ ಮೂಲಕ ವೈಚಾರಿಕ ಸಾಮರಸ್ಯದ ಸಮಾಜಮುಖಿ ಚಳುವಳಿ ಪ್ರಾರಂಭಿಸಿದರು. ನಿಂದಿಸಿದರೆ ನಿಂದಿಸಲಿ ಬಿಡು, ಆರೋಪಗಳ ಹೊರಿಸಲಿ ಬಿಡು, ನೋಯಿಸಿದರೆ ನೋಯಿಸಲಿ ಬಿಡು, ಶಪಿಸಲಿ ಬಿಡು, ಅವರವರ ಬುತ್ತಿ ಅವರವರ ಹೆಗಲಿಗೆ, ನೊಂದುಕೊಳ್ಳದಿರು, ಮಾರುತ್ತರ ನೀಡದಿರು, ಸುಮ್ಮನಿದ್ದು ಬಿಡು, ದೇವರಂತಿದ್ದು ಬಿಡು, ದೇವರಾಗಿ ಬಿಡು. ಬಸವಣ್ಣನವರ ಈ ವಚನ ನಮಗೆ ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಗಾದೆಯನ್ನು ಅರ್ಥ ಮಾಡಿಸುತ್ತದೆ. ಸಮಾಜದಲ್ಲಿ ನಿಂದನೆ, ಅಪವಾದ ಬಂದೇ ಬರುತ್ತದೆ. ಹಾಗಂತ ಸಣ್ಣ ಪುಟ್ಟ ವಿಷಯಕ್ಕೆ ಕಾಲು ಕೆರೆದು ಜಗಳಕ್ಕೆ ಹೋಗದೆ ಮೌನಿಯಾಗಿರಬೇಕು. ನಮ್ಮ ಪಾಲಿನ ಸಮಾಜಹಿತ ಕೆಲಸವನ್ನು ನಿಷ್ಠೆಯಿಂದ ಮುಂದುವರೆಸಲು ಹಿಂಜರಿಯಬಾರದೆಂಬುದಾಗಿ ಅನುಭವದ ವಚನ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಗೆ ದಿಕ್ಸೂಚಿಯಾಗಿದೆ. ಈಗ 12ನೇ ಶತಮಾನದಲ್ಲಿ ಸರ್ವಜ್ಞ, 16ನೇ ಶತಮಾನದಲ್ಲಿ ಸರ್ವಜ್ಞ ಸಮಾಜದ ಅಂಧಾನುಕರಣೆ ತೊಡೆದು ಹಾಕಲು ತ್ರಿಪದಿ ಸಾಹಿತ್ಯದ ಚಾಟಿ ಬೀಸಿದರು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದ ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ. ತಂದೆಯಾದವರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು. ಗುರುವಾದವನು ಮಕ್ಕಳ ಲೋಪದೋಷಗಳನ್ನು ತಿದ್ದಿ ಸರಿದಾರಿಗೆ ಸುಜ್ಞಾನ ದೀಪ ಬೆಳಗಬೇಕು. ತಾಯಿಯಾದವಳು ಅನಾರೋಗ್ಯದಲ್ಲಿ ತನ್ನ ಮಕ್ಕಳನ್ನು ಉಪಚಾರ ಮಾಡಬೇಕು. ಆಗ ತಾನೇ ನೀತಿಯುಕ್ತ ಸದಾಚಾರದ ಸಮಾಜ ನಿರ್ಮಾಣ ಸಾಧ್ಯ. ಇಲ್ಲದಿದ್ದಲ್ಲಿ ಮಕ್ಕಳ ಮುಂದೆ ಸಮಾಜ ಘಾತಕರಾಗುತ್ತಾರೆ ಎಂಬುದನ್ನು ಸ್ಪಷ್ಟಪಡಿಸುತ್ತೆ. ಹೀಗೆ ಸಾಹಿತ್ಯ ಸದೃಢ ಸಮಾಜವನ್ನು ನಿರ್ಮಿಸುತ್ತದೆ. ದಾನ ಭಕ್ತಿಯಲ್ಲಿ ನಾನು ಮೆರೆದಿರಬೇಕು, ನಾನೆಂಬ ರೋಗ ನೀಗಿದರೆ ಗುರುಬೋಧೆ ತಾನೇ ಫಲಿಸುವುದು ಸರ್ವಜ್ಞ. ಮನುಷ್ಯ ಮೆರೆಯುವಂತಿದ್ದರೆ ದೀನದಲಿತರ, ಶೋಷಣೆಗೊಳಗಾದವರ ಸೇವೆ ಮಾಡುವುದರಲ್ಲಿ, ದಾನ ಧರ್ಮ ಮಾಡುವುದರಲ್ಲಿ ಮೆರೆಯಲಿ. ನಾನೇ ಶ್ರೇಷ್ಠ ಎಂಬ ಮನೋರೋಗ ವಾಸಿ ಮಾಡಿಕೊಂಡರೆ ಗುರುಬೋಧನೆ ಫಲಿಸುತ್ತದೆ. ಇದರಿಂದ ಸತ್ಯ ಸಮೃದ್ಧಿಯ ಸಮಾಜ ಉಂಟಾಗುತ್ತದೆ ಎಂಬ ಆಳ ಅರ್ಥವನ್ನಿದು ಧ್ವನಿಸುತ್ತದೆ. ಮಾನವ ಕುಲಕೋಟಿ ತಿಲಕ ಕನಕದಾಸರು ಸಹ ಸಮಾಜದ ಕಂದಾಚಾರಗಳನ್ನು ತೊಡೆದು ಹಾಕಿ ವರ್ಣಾಶ್ರಮ ಪದ್ಧತಿಯನ್ನು ಖಂಡಿಸಿದರು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲಿರ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯ ಕುಲ ಪೇಳಿರಯ್ಯ. ಹೀಗೆ ಕೀರ್ತನೆಗಳನ್ನು ಹಾಡುತ್ತಾ ಸಮಾಜದಲ್ಲಿ ಬದುಕುವ ಮನುಷ್ಯರ ಜೀವನದ ಅಂಕು ಡೊಂಕುಗಳನ್ನು ಕೊರೆದು ಮನುಷ್ಯರೆಲ್ಲರನ್ನೂ ಸಮಾನರು ಎಂಬುದನ್ನು ಸಾಕ್ಷೀಕರಿಸಿ ದೇವರನ್ನು ದರ್ಶಿಸಿದ ಮಹಾನ್ ಸಂತ ಕವಿ ಕನಕದಾಸರು ಊಹಾಭೋಗ, ಮುಂಡಿಗೆ, ಸುಳಾದಿ ಯುಗ ಯುಗಗಳಿಗೂ ಆದರ್ಶ ಸಮಾಜ ಸೃಜಿಸುತ್ತವೆ.
ಅಲ್ಲ ಅಲ್ಲಮ ಒಂದೇ ಎಂದು ಸಾರಿದ ಗುರು ಗೋವಿಂದರು, ಬೋಧ ಒಂದೇ, ಬ್ರಹ್ಮನಾದ ಒಂದೇ ತತ್ವ ಪದಗಳ ಬರೆದು ಹಿಂದೂ ಮುಸ್ಲಿಮರಲ್ಲಿ ಭಾವೈಕ್ಯ ಸಾಮರಸ್ಯ ಬೆಸೆದವರು ಸಂತ ಕವಿ ಶಿಶುನಾಳ ಶರೀಫರು ಅನ್ನುವ ಮಾತು ಅನನ್ಯವಾದದ್ದು. ಭೂತ, ವರ್ತಮಾನ, ಭವಿಷ್ಯತ್ತಿನ ಯುಗ ದರ್ಶನವನ್ನು ಸಾಹಿತ್ಯ ಮಾಡುತ್ತದೆ ಎಂಬುದು ಈ ಬರಹ ಮಾಧ್ಯಮದಿಂದ ಸಾಧ್ಯವಾಗಿದೆ. ಅದು ಸಮಾಜವನ್ನು ಹೊರತುಪಡಿಸಿಲ್ಲ ಎಂಬುದನ್ನು ನಾವು ಅರಿಯಬೇಕು. ಆದಿಕವಿ ಪಂಪನು ಸಹ ಇಡೀ ವಿಶ್ವದ ಜನರು ಒಂದು ಅವಿಭಕ್ತ ಕುಟುಂಬವಿದ್ದಂತೆ ಭ್ರಾತೃತ್ವ ಮನೋಭಾವನೆಯಿಂದ ಬಾಳಬೇಕಾಗಿ ತಮ್ಮ ಸಾಹಿತ್ಯ ಕೃತಿಯಲ್ಲಿ ಬರೆದು ಅಮರರಾಗಿದ್ದಾರೆ. ಆ ಮತ ಈ ಮತ ಅಲ್ಲ, ಮನುಜ ಮತದಲ್ಲಿ ಎಲ್ಲರೂ ಬೆಸೆದುಕೊಳ್ಳಬೇಕು. ಆ ಪಥ ಈ ಪಥ ಅಲ್ಲ, ಎಲ್ಲರೂ ವಿಶ್ವಪಥದಲ್ಲಿ ನಡೆಯಬೇಕು. ದೀಕ್ಷೆಯಿಂದ ಮತ್ತು ಶಿಕ್ಷಣದಿಂದ ಮಗುವನ್ನು ವಿಶ್ವ ಮಾನವನಾಗಿಸಬೇಕು ಎಂಬುದಾಗಿ ಸರ್ವರ ಉನ್ನತಿ ಹಾಗೂ ಸರ್ವೋದಯ ವೈಚಾರಿಕ ವಿಶ್ವಮಾನವ ಸಂದೇಶ ಸಾರಿದ ವಿಶ್ವಕವಿ ಕುವೆಂಪುರವರು ಕನ್ನಡದ ಕವಿ ಋಷಿ ಎಂಬುದು ಅಭಿಮಾನದ ಸ್ಮರಣಾನಂದ ಪಾಲಿಸಲು ಸರ್ವೋತ್ತಮ ಕೊಡುಗೆಯಾಗಿದೆ. ಸತ್ಯ, ನಿಷ್ಠೆ, ಸಾಮಾಜಿಕ ನ್ಯಾಯ ಸಾಹಿತಿಗಳ ಜವಾಬ್ದಾರಿ. ಸಾಹಿತ್ಯ ಮತ್ತು ಸಾಮಾಜಿಕ ಬದಲಾವಣೆಗೆ ಎರಡು ಮುಖಗಳುಂಟು. ಮೊದಲನೇದು, ಸಾಹಿತ್ಯ ಸಮಾಜದ ಮೇಲೆ ಪ್ರಭಾವ ಬೀರಿ ಸಾಮಾಜಿಕ ಬದಲಾವಣೆಗೆ ಒಂದು ಪ್ರೇರಕ ಶಕ್ತಿಯಾಗಿ ಪರಿಣಮಿಸುತ್ತದೆ ಅನ್ನುವುದಕ್ಕೆ ಕೆಲವು ಉದಾಹರಣೆಗಳನ್ನು ನಾವಿಲ್ಲಿ ನೋಡಬಹುದು. ಸತ್ಯ ಹರಿಶ್ಚಂದ್ರ ಮತ್ತು ಶ್ರವಣಕುಮಾರ ನಾಟಕಗಳು ಗಾಂಧೀಜಿಯವರಿಗೆ ಮಹಾತ್ಮನಾಗಿಸಿದರೆ, ಬಂಕಿಂಚಂದ್ರ ಚಟರ್ಜಿಯವರು ಬರೆದ ವಂದೇ ಮಾತರಂ ಗೀತೆ ಸ್ವಾತಂತ್ರ್ಯ ಚಳುವಳಿಗೂ ಹಾಗೂ ಹುಯಿಲಗೋಳ ನಾರಾಯಣ್ ಅವರು ಬರೆದಂತಹ ಉದಯವಾಗಲಿ ಚೆಲುವ ಕನ್ನಡ ನಾಡು ಕರ್ನಾಟಕ ಏಕೀಕರಣಕ್ಕೂ ಸ್ಫೂರ್ತಿ ತುಂಬಿದವು. ಇನ್ನು ಎರಡನೆಯದಾಗಿ, ಧಾರ್ಮಿಕ, ರಾಜಕೀಯ ಮುಂತಾದ ಕಾರಣಗಳಿಂದ ನಡೆಯುವ ಸಾಮಾಜಿಕ ಪರಿವರ್ತನೆ ಆ ಕಾಲದ ಸಾಹಿತ್ಯ ಕೃತಿಗಳಲ್ಲಿ ಪ್ರತಿಬಿಂಬಿತವಾಗಿರುತ್ತದೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ನಾವಿಲ್ಲಿ ನೋಡ್ಬೋದು. ಭೈರಪ್ಪನವರ ಯಾನ ಪರ್ವ, ಪುಜ್ಜಂತೆಯವರ ಕಿರಗೂರಿನ ಗಯ್ಯಾಳಿಗಳು, ಚಿದಂಬರ ರಹಸ್ಯ, ಶಿವರಾಮ ಕಾರಂತರ ಸೋಮನ ದುಡಿ, ಮೂಕಜ್ಜಿಯ ಕನಸುಗಳು ಮುಂತಾದವು. ಈ ದಿಶೆಯಲ್ಲಿ ಸಾಹಿತ್ಯ ದೃಷ್ಟಿ ವಿಶಾಲವಾಗಿದೆ. ಅದು ಸಮಾಜದ ಕೈಗನ್ನಡಿ. 10ನೇ ಶತಮಾನದ ವೀರಯುಗ, 12ನೇ ಶತಮಾನದ ವೈಚಾರಿಕ ಯುಗ, 16ನೇ ಶತಮಾನದ ಭಕ್ತಿಯುಗ, ಹಾಗೆಯೇ 20ನೇ ಶತಮಾನದ ವೈಜ್ಞಾನಿಕ ಯುಗ, ಇವು ಆಯಾ ಕಾಲದ ಸಾಮಾಜಿಕ ಜನಮನ ಧರ್ಮದ ಕನ್ನಡಿಯಾಗಿದೆ. ಸಾಮಾಜಿಕ ವ್ಯವಸ್ಥೆಯನ್ನು, ಭದ್ರತೆಯನ್ನು ಕಾಪಾಡಿಕೊಂಡು ಬಂದರೆ ಸಾಹಿತಿಗಳೆಂಬುದು ವೇದ್ಯವಾಗಿದೆ. ಸಾಹಿತಿ ಸಮಾಜದ ಕಣ್ಣು ಮತ್ತು ಕಿವಿಯಾಗಿರುವುದರಿಂದ ಅವನು ಎಲ್ಲರಿಗಿಂತ ಹೆಚ್ಚಿನ ಹೊಣೆಗಾರಿಕೆ ಉಳ್ಳವನಾಗಿರುತ್ತಾನೆ.
ಅವನು ಮಾಡಿದ್ದನ್ನು, ಬರೆದುದನ್ನು ಮೊದಲು ಗುಮಾನಿಯಿಂದ, ಅನಂತರ ಒಪ್ಪಿಗೆಯಾದಲ್ಲಿ ಮೆಚ್ಚುಗೆಯಿಂದ ನೋಡುವ ಸಮಾಜ ಅವನ ಬೇಕು ಬೇಡುಗಳನ್ನು ತನ್ನ ಬೇಕು ಬೇಡುಗಳನ್ನಾಗಿ ಒಪ್ಪಿಕೊಳ್ಳುವ ಸಾಧ್ಯತೆಯೂ ಉಂಟೆಂಬುದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಕವಿ ಸಾಹಿತಿಗಳು ವಿಶ್ವದ ಅನಧಿಕೃತ ಶಾಸನಕರ್ತರೆಂಬುದು ದಿಟವಾಗಿದೆ. ಸಾಹಿತ್ಯ ಸಮಾಜದೊಂದಿಗೆ ಸಂಬಂಧೀಕರಿಸಿ ಸದೃಢ ವ್ಯಕ್ತಿತ್ವಗಳನ್ನು ಹುಟ್ಟುಹಾಕುವಲ್ಲಿ ಸೇತುವೆಯಾಗಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.